ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ನಾನು ಇವತ್ತು ಮತ್ತೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸೊ ಬ್ಯಾಂಗ್ಳೂರಿಗೆ ಏನಕ್ಕೆ ಅಂತ ಹೇಳಿದ್ರೆ ತ್ರೀ ಆ್ಯಂಡ್ ಹಾಫ್ ಮಂತದ್ದು ವ್ಯಾಕ್ಸಿನೇಷನ್ ಇದೆ. ನಾವು ಬಂದು ಆಲ್ರೆಡಿ ಟ್ವೆಂಟಿ ಡೇಸ್ ಮೇಲೆ ಆಗೋಕ್ಕಾಯಿತು. ಸೊ ಹಾಗಾಗಿ ಹೋಗ್ತಿದ್ದೀವಿ. ಪ್ಯಾಕೇಜ್ ತೊಗೊಂಡಿರೋದ್ರಿಂದ ಅಲ್ಲೇ ಹೋಗ್ತಿದ್ದೀವಿ, ಇಲ್ಲಾಂದರೆ ನಾರ್ಮಲಾಗಿ ಇಲ್ಲೇ ಹಾಸನಲ್ಲೇ ಕೂಡ ಹಾಕಿಸ್ಬೋದಿತ್ತು. ಪ್ಯಾಕೇಜ್ ಅಂತ ಅಂದಿದ್ದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರಿ ಕೊನೆ ತನಕ. ಇದು ಮೂರು ದಿನದ ಬ್ಲಾಗ್ ಅಂತಲೇ ಹೇಳ್ಬೋದು. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ because ನಮ್ಗೆ ಲಗೇಜ್ ಏನೂ ಇರಲಿಲ್ಲ. ನಾನು, ವಿವಾ ಮತ್ತು ಅಮ್ಮ ಅಷ್ಟೇ ಇದ್ದಿದ್ದು. ಅವಳು ಕ್ಯಾರಿ ಕಾರ್ಟ್ನ ತೊಗೊಂಡು ಮೂರು ಜನ ಹೋಗ್ತಾಯಿದ್ದೀವಿ. ಒಂದೇ ಸೀಟಲ್ಲಿ ಮೂರು ಜನ ಕೂತ್ಕೊಂಡಿದ್ವಿ. ನಾನು ಹೇಳಿದೆ ಅವ್ರೇನಾದರೂ ಕೇಳಿದ್ರೆ ಟಿಕೆಟ್ ತೊಗೊಳ್ಳೋಣ ಅಂಥೇಳಿ. ಸೊ ನಮ್ಮಿಬ್ರಿಗೆ ತೊಗೊಳ್ಳಿಲ್ಲ, ಅವಳಿಗೆ ತೊಗೊಂಡ್ರು. Because ಒಂದು ಸೀಟ್ ಅಂತ ಲೆಕ್ಕ ಆಗುತ್ತಲ್ವ, ಸೊ ಕಾ ಕ್ಯಾರಿ ಕಾರ್ಟ್ ಇಟ್ಟಿದ್ರಿಂದ ಸೊ ಒಂದು ಇದಕ್ಕೆ ತೊಗೊಂಡೆ. Because ತುಂಬ ಇದ್ದಿದ್ರೆ ನಾವು ಅಲ್ಲಿ ಹೋಗೋಣ, ಮೀನ್ಸ್ ಕಾರಲ್ಲಿ ಹೋಗ್ಬೋದಿತ್ತು, ಅವ್ರನ್ನ ಬರೋಕ್ಕೆ ಕೇಳಿಲ್ಲ, ಯಾರನ್ನಾದ್ರೂ ಕರ್ಕೊಂಡು ಇಲ್ಲಿಂದ ಇಮ್ಮಿಡಿಯೇಟ್ ವಾಪಸ್ ಬರಬೇಕು. ಇಲ್ಲ ಅವ್ರು ಬಂದು ಮತ್ತೆ ಹೋಗಿ ಮತ್ತೆ ಕರ್ಕೊಂಬಂದು ಮತ್ತೆ ಬಿಡೋದು ಡಬಲ್ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬಸ್ಸಲ್ಲೇ ಹೋಗ್ತಾಯಿದ್ದೀವಿ. ಬರುವಾಗ ನೋಡೋಣ ಅಂತ ಹೇಳಿ. ಸೊ ಬಂದಿದ್ದ ತಕ್ಷಣ ತುಂಬ ದಿನ ಆಗಿತ್ತಲ್ಲ, ಅದೇ ಒಂದು ಟ್ವೆಂಟಿ ಒನ್ ಮಂತ್ ಹತ್ರನೇ ಆಗಿತ್ತು ಕ್ಲೀನ್ ಮಾಡ್ದೇ. ಸಿಸ್ಟರ್ ಮನೆಗೆ ಹೋಗಿದ್ವಿ, ಆಮೇಲೆ ಅಮ್ಮ ಅಲ್ಲೇ ಹೋಗಿದ್ರು, ಮತ್ತೆ ಬಂದು ಆ ಥರ ಎಲ್ಲ ಒನ್ ಮಂತ್ ಆಗಿದ್ದರಿಂದ ಎಲ್ಲ ಕ್ಲೀನ್ ಮಾಡ್ಕೋತಾರೆ. ನಾನು ಹೇಳಿದೆ ಒಂದಿನ ಹೆಂಗೋ ಮ್ಯಾನೇಜ್ ಮಾಡೋಣ, ಬೇಬಿ ರೂಮ್ ಮಾತ್ರ ಕ್ಲೀನ್ ಮಾಡು ಅಂತ. ಇದೆಲ್ಲನೂ ಮಾಡ್ಕೊಂಡು ಕೂತಿದ್ದೆ. ಬಟ್ಟೆ ಗಿಟ್ಟೆ ಏನೂ ತೆಗ್ದಿಲ್ಲ, ನಾವು ಬ್ಯಾಗೆಲ್ಲ ಹಂಗೆ ಇದೆ. ಅಣ್ಣನ ಜೊತೆ ಹೆಂಗೆ ಆಡ್ತಿದ್ದಾಳೆ ನೋಡಿ.
ಊಟ ಮಾಡ್ದ ಅಂತ ಕೇಳ್ರಿ ಜೋರಾಗಿ.
ಏಯ್
ಊಟ ಮಾಡ್ದ ನಾವು.
ಊಟ ಮಾಡ್ದೇನೆ?
ಅಮ್ಮ ಮಾಡ್ದ ಅನ್ನೋ. ಏಯ್ ಅವಳಿಗೆ ಏನೋ ಖುಷಿ ಆದಂಗೆ ಆಗ್ಬಿಡ್ತಿ. ಮೂರು ಜನ ನೋಡಿ ನೋಡಿ ಇದ್ಯಾವ ಕಪ್ಪಿ ನೋಡ್ತಾ ಇದ್ದೀನಲ್ಲ ಅಂತಾರೆ ಬಂತು.
ಕೂದಲು ಬೆಳೆದ್ಬಿಟ್ಟಿದೆ, ಸ್ಪೈಕ್ಸ್ ಮಾಡ.
ಅವ್ರ ಮನೆಗೆ ಬಂದಳಲ್ಲ ಅಂತ ಅವಳು
ಇಲ್ಲಿ ನೋಡು, ಇಲ್ಲಿ ನೋಡು.
ನೋಡು ಅವಳು ಹೆಂಗ್ ಸೈಲೆಂಟ್ ಆಯ್ತಾಳೆ ಮೊಬೈಲ್ ಹಿಡ್ಕಂದ್ರೆ.
ನೋಡು.
ಏಯ್ ನಿಂಗೆ ಬಿಡ್ತೀನಿ ರೇ ಅಂತ. ಅವಳೇನೋ ಹೇಳೋದು ಕಣ ಅವಳ ಭಾಷೆಯಲ್ಲಿ.
ಹಿಂಗೆ ಹೇಳದ್ ಕಣರೆ ಅಂತ.
ಊಟ ಮಾಡ್ದ?
ನಾನು ಏನ್ ಮಾಡ್ಲಿ ಹಿಂಗ್ ಮಾತಾಡಿದ್ರೆ? ನಿಂಗೆ ಹೊಡೆದ್ರ ಊರಲ್ಲಿ ಅಜ್ಜ ಹೊಡಿತಾ? ಆ? ಅಪ್ಪಾಜಿ ಹೊಡಿತಾ?
ಅಮ್ಮ ಮಾಡೋದ್ಲ ಕೇಳು.
ನಿಮ್ಮ ಅಮ್ಮ ಹೊಡಿತಾ? ಅದ್ ಗೊತ್ತು ಬಿಡು, ನಿಮ್ಮ ಅಮ್ಮ ಬಿಟ್ಟಿರ್ತಾರೆ, ನನಗೆ ಗೊತ್ತು.
ನೋಡ ಅಮ್ಮಂಗ ಅಂತೆ.
ನಿಮ್ಮ ಅಮ್ಮ ಹೊಡಿತಾ? ನಾನು ಶರ್ಟ್ ತೆಗಿಯಲ್ಲ ಬಿಡು, ಶರ್ಟ್ ನೀನ್ ಎಷ್ಟೇ ಜಪ್ಪ ಅಂದ್ರೆ ತೆಗಿಯಲ್ಲ.
ಏನ್ರಿ ಒಂದು ಚುತ್ತಿ ಒಂದು ಅಂತ ಆಡ್ತದಾಳೆ ಅಂದರೆ.
ಕೊಡು ನಂದು ಡ್ರೆಸ್ ಕೊಡು ಕೊಡು ಕೊಡೆ.
ಎಲ್ಲಿ ಎಲ್ಲಿವರೆಗೂ ಬರುತ್ತೆ?
ಏನೋ ನನ್ನ ಹತ್ರ.
ಅವಳು ಸ್ವಲ್ಪ ದೊಡ್ಡ ಕೇಳ್ತಲ್ಲ ಅವಳು. ಎತ್ಕೊಳ್ಳ ಸುಮ್ಮನೆ ಆಗ್ತಾ ಈಗ ಎತ್ಕೊಳ್ಳ.
ಹ್ಞೂ, ನಿಧಾನ ತಲೆ ನೋಡ್ಕೊಂಡು ಅಜ್ಜಿ ಮನೆಯಲ್ಲೇ ಸೆಟ್ಲ್ ಆಯ್ತೀವಿ ಇರು ಒಂದ್ ಎರಡು ತಿಂಗಳು ಇನ್ನು.
ಹೇಳ್ತಾ ಇಲ್ಲ ಮೇಲ್ಗಡೆ. ಹೆಂಗ್ ರೇವಂತಕ್ ರಜಾ ಅಲ್ಲ, ಎಕ್ಸಾಮ್ ಮುಗಿದ್ಮೇಲೆ.
ನಿಂದು ನಿಮ್ದು ಪೂಜೆ ಎಲ್ಲ ಮುಗಿಸ್ಕೊಂಬಿಡಿ, ಆಮೇಲೆ ಬಂದ್ಬಿಡ್ತೀವಿ.
ಸುಬಿ.
ಇದು ಕ್ವಶನ್ ನೋಡಲ್ಲೇ.
ಎಲ್ಲ ಇಚ್ಚ.
ಏಯ್ ಏಯ್ ರೇವಂತ್, ಸೌಂಡ್ ಕೊಟ್ಬಿಡ.
ನನ್ ಯಾರು ಮಾತಾಡ್ಸೋರು ಇಲ್ಲ ಈಗ.
ಹ್ಮ್, ನಮ್ಮನ್ನೇನು ಮಾತಾಡ್ತಾರೆ ಯಾರು?
ಹನುಮಾನ್.
ಉಡಲ್ ಉಡಲ್ ಅಂತ ಮಲಯಾಳಂ ಮೂವಿ ನೋಡು, U D A L.
ನಂಗೆ ಕೊಡಿ ಡ್ರೆಸ್ ಕೊಡೆ.
ಎಲ್ಲರಿಗೂ
ತಗೊಳ್ಳ. ನಾನು ತಗೊಳ್ಳ.
ಒಂದೊಂದ್ಸತಿ ಹಿಂಗೆ ಅಂತಾಳೆ ಹಿಂದಕ್ಕೆ.
ತಗೊಳ್ಳ.
ಇನ್ನು ಗಟ್ಟಿ ನಿಲ್ಲಕ್ಕಾಗಿಲ್ವಲ್ಲ. ಒಂದೊಂದ್ಸತಿ ಚೆನ್ನಾಗಿರ್ತಾಳೆ, ಒಂದೊಂದ್ಸತಿ ಹಿಂಗ್ ಅಂದ್ಬಿಡ್ತಾಳೆ.
ಆಯ್ತು, ಸ್ಟಾರ್ಟ್ ಆಯ್ತು. ಹೆಂಗ್ ಇದು ಮಾಡ್ತಾರೆ, ಇದು ಮಾಡೋದು ನೋಡು.
ಅಯ್ಯೋ, ನಾನು
ಸರಿ, ಸರಿ, ಆಯ್ತು, ಆಯ್ತು.
ಮಲಗಿದ್ಲು ಅವಳು ಸುಮ್ಮನೆ, ಒಳ್ಳೆ ಹುಡುಗಿ ತರ ಮಲಗಿದ್ಲು ಬಂಗಾರ.
ಸುಬಮ್ಮ.
ನೀವೆಲ್ಲ ಹೇಳಿ ರಾತ್ರಿ.
ಕೊಡು ಮನೆ, ಈಗ ಶುರು ಆಯ್ತು ಅದು.
ಮಲಗಿದ್ಲು ಅವ್ಳು ಸುಮ್ನೆ.
ಬೇಡ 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 ಬೇಡ. ಎತ್ಕೊಂಡ್ರೆ ಆಯ್ತಲ್ಲ.
ಇಲ್ಲ ಇಲ್ಲ ಇಲ್ಲ. ನನ್ನ ಸಿಸ್ಟರ್ ಮನೆಯವ್ರಿಗೂ ಕೂಡ ಗೊತ್ತ ಗೊತ್ತಿತ್ತಲ್ವ ನಾವು ಹೋಗಿದ್ದೀವಿ ಮಾಡಿದ್ದೀವಿ ಅಂಥೇಳಿ. ಸೊ ಅವರು ಈವ್ನಿಂಗ್ ಬಂದಿದ್ದರು ಮಕ್ಕಳನ್ನ ಕರ್ಕೊಂಡು. ಏಕೆಂದರೆ ಇವಳು ಒಂದು ಟೆನ್ ಇಯರ್ಸ್ ಆದಮೇಲೆ ನಮ್ಮ ಮನೆಗೆ ಬಂದಿರೋಂಥ ಮಗು. ಆ್ಯಕ್ಚುಲಿ ಯೆಲ್ಲೋ ಕಲರ್ ಶರ್ಟ್ ಆಗಿದ್ದಾನಲ್ಲ ಅವನೇ ಲಾಸ್ಟು, ಅವನು ಒಂದು ಟೆನ್ ಇಯರ್ ಆಗಿತ್ತು, ಟು ತೌಸಂಡ್ ಫೋರ್ಟೀನ್ ಆ ಥರ. ಸೊ ಹಾಗಾಗಿ ಅವನಿಗೆ ಇವಾಗ ಟೆನ್ ಇಯರ್ಸು. ಹಂಗಾಗಿ ಚಿಕ್ಕ ಮಗುನೂ ಇರಲಿಲ್ಲ, ಅವನ್ನ ನೋಡಬೇಕು ಅಂತೇಳಿ ಆ ಫ್ರೆಂಡ್ಸ್ ಅವರೆಲ್ಲ ಕೂಡ ಬಂದಿದ್ದರು. ಅದು ಅಲ್ಲದೆ ಹುಡುಗಿ ಬೇರೆ ಅಲ್ವಾ, ಸ್ವಲ್ಪ ಇವಳಿಗೆ ಓಟ್ ಜಾಸ್ತಿ. ಹುಡುಗ ಆಗಿದ್ದರೂ ಬರ್ತಾರೆ, ಹುಡುಗಿ ಆಗಿದ್ರು ಬರ್ತಾರೆ, ಬಟ್ ಎಲ್ಲರಿಗೂ ಹುಡುಗಿನೇ ಅಂತ ಅಂತ ಇಷ್ಟ ಇತ್ತಲ್ವ, ಸೊ ಹಂಗಾಗಿ ನೋಡ್ಕೊಂಡು ಹೋಗೋಕೆ ಬಂದಿದ್ದಾರೆ. ಎಂಥ ಪಾರ್ಟಿ? ರಾಕೇಶ್ ಏನು ಮದುವೆನಾ? ಮದುವೆನಾ ನಿಂದು? ಮತ್ತೆ ಎಂಥ ಪಾರ್ಟಿ ಕೊಡ್ಸಬೇಕಂತ ನಮ್ಮ ಅಮ್ಮ ಕೇಳ್ತೈತೆ.
ಏನ್ ಪಾರ್ಟಿ?
ಅಂಥವೆಲ್ಲ ಇಲ್ಲ.
ಇರ, ಒಂದು ಲುಕ್ ಕೊಟ್ಬಿಡು.
ಕಮ್ಮಿ ಮಾಡ್ರೆ ಒನ್.
ನಾನು ಒಂದು ಲುಕ್ ಕೊಟ್ಬಿಡ್ಲಿ. ಹಾಂ, ಹಾಯ್ ಮೇಡಮ್.
ಆಯ್ ಅಂತ ನಮಸ್ಕಾರ.
ಆಲ್ರೆಡಿ ಕಟ್ಟಾಡ್ ಬೇರೆ.
ಹಾ, ಬಾಯ್ ಬಾಯ್, ಅಲ್ಲಿ ಬಾಯ್.
ಹೋಗ್ರ ಬೇಗ, ಸುಮ್ಮನೆ ನಾನು ನಿದ್ದೆ ಮಾಡೋ ಟೈಮಲ್ಲಿ ಬಂದು ತಲೆ ತಿಂತೀರಾ, ಹಿಂಸೆ ಮಾಡ್ತೀರಾ ಅಂತ ಬೈತಾವಳೆ.
ಸರಿ, ಇರು ಇರು. ಬಾಯ್ ಬಾಯ್ ಕೀರ್ತಿ.
Bye bye.
ಬರಕ್ಲ.
ಅಮ್ಮ ಹತ್ರ ಅಮ್ಮ
ಬಾ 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 ಬಾ. ಬರಲ್ಲ ಬರಲ್ಲ, ಆಚೆ ಹೋಗ್ಬೇಕು.
ಆಚೆ ಹೋಗ್ಬೇಕು ಅಂತ.
ಬೇಡಕ್ಕಂದ್ರೆ ಕತ್ಲೆ ಆಯಿತು, ಕತ್ಲೆ ಕತ್ಲೆ ಬೇಡ ಬೇಡ ಬೇಡ.
ನಾಳೆ ಒಮ್ಮೆ ಬೇಡ, ಇನ್ನೊಂದಿನ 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 ಹೋಗೋಣ.
ಆಗ್ಲತ್ತಲ್ಲಿ ಬರಲಿ.
ನಾಳೆ ನಾಡ್ದು ಹೋಗೋಣ, ನಾಡ್ದು ಹೋಗೋಣ,
ಹೋಗ್ತೀಯಾ? ಹೋಗು ಹೋಗು, ಬಾಯ್.
ನಾಡ್ದು ಹೋಗೋಣ.
ನಾನು ನಾನು ಹೋಗ್ತೀನಿ, ನಾನು ನಾನು ದೂರ ಹೋಗ್ತೀನಿ, ನೀನು ಹೋಗು.
ಇಲ್ಲ ಇಲ್ಲ.
ಅಯ್ಯ, ಅಲ್ಲಿಗೆ ಹೋಗ್ತಿದ್ಯಾ ಅಮ್ಮ? ಅಲ್ಲಿಗೆ ಹೋಗ್ತಿದ್ದೀರಾ? ಅಲ್ಲಿಗೆ ಹೋಗ್ತಿದ್ದೀರಾ? ಅಲ್ಲಿಗೆ ಹೋಗ್ತಿದ್ದೀರಾ? ಸಿನಿಮಾ ಅಲ್ಲಿಗೆ ಹೋಗ್ತಿದ್ದೀರಾ? ಅಲ್ಲಿಗೆ. ಆಯ್ ಅಮ್ಮ, ಚಿಕ್ಕಳಿಗಮ್ಮ. ಓ ಓ ಓ ಓ ಓ ಓ ಹಂಗನ್ನೋದು ನೀವು? ಹಂಗನ್ನೋದು? ಓ ಓ ಓ ಓ. ಅಮ್ಮ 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 ಅಮ್ಮ. ಚಾಕಿ ಕೊಡ್ತಾರೆ, ಚಾಕಿ ಚಾಕಿ. ವ್ಯಾಕ್ಸಿನೇಷನ್ಗೆ ಅಂತೇಳಿ ಹಾಸ್ಪಿಟಲ್ಗೆ ಬಂದಿದ್ದೀವಿ. ವೆಯ್ಟ್ ಮಾಡಲೇಬೇಕು ನೀವು, ಹಿಂಗೆ ಬಂದ್ರೂ ವೆಯ್ಟ್ ಮಾಡಲೇಬೇಕು ಇಲ್ಲಿ. ಇಲ್ಲ ಎಲ್ಲೋ ಎಲ್ಲೋ ಇಲ್ಲಿ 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 ನೋಡು ಚಿನ್ನಿ, ಇಲ್ಲಿ ಅಲ್ಲಿ ಯಾರದು? ವಿವಾ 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 ಇಲ್ಲಿ, ವಿವಾ ಅಲ್ಲಿ ಅಲ್ಲಿ, ವಿವಾ ವಿವಾ ಇಲ್ಲಿ, ವಿವಾ ಇಲ್ಲಿ. ಸೊ ಅಲ್ಲಿ ನರ್ಸ್ಗಳೆಲ್ಲ ಅವಳನ್ನ ಕರ್ಕೊಂಡೋಗಿ ಮಾತಾಡ್ತಾಯಿದ್ರು. ಎಲ್ಲ ತುಂಬ ಕ್ಲೋಸ್ ಆಗಿದ್ರಲ್ವ. ಸೊ ಮೋಸ್ಟ್ಲಿ ಒನ್ ಇಯರಿಂದನೂ ನಾನು ಅಲ್ಲೇ ಇದು ಮಾಡೋಕ್ಕೆಲ್ಲ ಶುರು ಮಾಡಿದ್ನಲ್ವ, ಆವಾಗಲಿಂದ ಅವಳು ಇಷ್ಟ ಅಂದರೆ ಅವಳು ಬರ್ತ್ ಆದಮೇಲಿಂದ ಇಷ್ಟ ಆಗಿ ಈ ಸರಿ ಸ್ವಲ್ಪ ಕವರ್ ಏನೂ ಮಾಡಿರಲಿಲ್ಲ, ಹಾಗೆ ಕರ್ಕೊಂಬಂದಿದ್ದೆ. ಸೊ ಅವಾಗೆಲ್ಲ ಸ್ವಲ್ಪ ಇದರಲ್ಲಿ ಫೋಲ್ಡ್ ಮಾಡೋದ್ರಲ್ಲಿ ಎತ್ಕೊಂಬರ್ತಿದ್ವಿ, ಬೇಬಿ ಫೋಲ್ಡ್ ಇದರಲ್ಲಿ. ಈ ಸರಿ ಹಂಗೆ ಎತ್ಕೊಂಬಂದಿದ್ನಲ್ವ ಸರಿ ಅಂತೇಳ್ಬಿಟ್ಟು ಎಲ್ಲ ಮಾತಾಡಿಸ್ಕೊಂಡು ಎಲ್ಲ ಅಲ್ಲಿ ಕೌಂಟರ್ ಹತ್ರ ಕರ್ಕೊಂಡೋಗಿ ಅವ್ರುಗಳು ಕೂಡ ಮಾತಾಡಿಸ್ತಾಯಿದ್ರು. ಸೊ ಅವಳಿಗೆ ಗೊತ್ತಿರಲ್ಲ ಆಯಿತಾ, ಎಲ್ಲೋ ಕರ್ಕೊಂಬಂದ್ಬಿಟ್ಟಿರ್ತಾಳೆ ಅಂತ ಖುಷಿ ಆಗ್ಬಿಟ್ಟಿರುತ್ತೆ. ಬಟ್ ಅವಳಿಗೆ ವ್ಯಾಕ್ಸಿನೇಷನ್ ಅಂತ ಗೊತ್ತಾದ್ಮೇಲೆ ಇನ್ನೇನು ಕೇಳೋದೇ ಬೇಡ, ಹಂಗೆ ಅಳ್ತಾಳೆ ಅಲ್ಲಾಗಿ. ಅಪ್ಪು ಅಪ್ಪು ಇಲ್ಲಿ, ವಿವಾ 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 ಇಲ್ಲಿ, ವಿವಾ I Viva I. ಬರಲ್ಲ ಅಮ್ಮ, ಬರಲ್ಲ ಚಿನ್ನು, ಬರಲ್ಲ. ಡಾಕ್ಟರ್ ಬಂದರು, ಚಾಕಿ ಕೊಡೋಕೆ ಬಂದರು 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 ಚಾಕಿ ಕೊಡೋಕ್ಕೆ. ಅವಳೇನು ಗೊತ್ತಾ, ಮನೆಯವ್ರ ಹತ್ರ ಅಷ್ಟು ಹೋಗಲ್ಲ ನನ್ನ ತಂಗಿ, ಅದಕ್ಕೆ ಬೈತಾ ಇದ್ಲು ಫೋನ್ ಮಾಡಿ, ಬಾ ನಿನಗೆ ಮಾಡ್ತೀನಿ, ನಾನು ಎತ್ಕೊಳ್ಳೋಕೆ ಬಂದರೆ ಅಳ್ತೀಯ, ಇಡೀ ಊರವ್ರ ಹತ್ರ ಎಲ್ಲ ಹೋಗ್ತೀಯ, ಆ ಸಿಸ್ಟರ್ ಕರ್ಕೊಂಡು ಹೋಗ್ಲು ಸುಮ್ಮನೆ ಇದ್ದೆ, ಇವ್ರು ಕರ್ಕೊಂಡೋಗ್ಲು ಸುಮ್ಮನೆ ಹೋಗಿರ್ತೀಯ, ನಾವು ಬಂದರೆ ಇದು ಮಾಡ್ತೀಯ ಅಂತೇಳಿ ಹೇಳ್ತಾ ಇದ್ಲು ಅವಳು. ಸೊ ನನಗೆ ನಗು ಬರ್ತಿರುತ್ತೆ ಅವಳು ಹೇಳೋದು ನೋಡಿದ್ರೆ. ಹಾಂ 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 ಹಾಂ.
Seven point.
ಆಯ್ತು ಆಯ್ತು ಆಯ್ತು.
ಮಕ್ಳು ಅಳೋದನ್ನು ನೋಡೋಕ್ಕಾಗಲ್ಲ. ಅದರಲ್ಲೂ ಈ ಇಂಜೆಕ್ಷನ್ ಮಾಡುವಾಗಂತೂ ಅಪ್ಪ ಅನ್ಸ್ಬಿಡುತ್ತೆ, ಹೊಟ್ಟೆ ಎಲ್ಲ ಉರಿದು ಬೆಂಕಿ ಆದಂಗೆ ಆಗ್ತಿರುತ್ತೆ. ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ಆ ಟೈಮಲ್ಲಿ.
ಇಲ್ಲಪ್ಪ, ಇಲ್ಲ ಪುಟ್ಟಿ, ಇಲ್ಲ ಪುಟ್ಟಿ, ಆಯಿತು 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 ಬಂಗಾರಿ, ಆಯಿತು, ಹೋಗೋಣ ಹೋಗೋಣ ಹೋಗೋಣ. ಶುಶು ಶುಮ್ಮ ಲೋಡುಮ್ಮ ಡೋಡುಮ್ಮ ಶುಶ್. ಇಲ್ಲ ಇಲ್ಲಮ್ಮ, ಇಲ್ಲ, ಆಯಿತು ಆಯಿತು ಪುಟ್ಟಿ, ಆಯಿತು ಆಯಿತು ಬಂಗಾರ.
ಅವಳು ಸ್ಟಾರ್ಟಿಂಗಲ್ಲೇ ಅಷ್ಟು ಅಳಲ್ಲ, ನೋಡಿದ್ರಲ್ವ, ಇಂಜೆಕ್ಷನ್ ಹಾಕೋಕೆ ಹೋದಾಗ ಮಾತ್ರ ಅಳ್ತಾಳೆ. ಬಟ್ ಏನಂದರೆ ಫೀಡ್ ಮಾಡ್ತಾಯಿದ್ದೆ, ತುಂಬ ಟೈಮ್ ಆಯಿತು, ಕರೀಲಿಲ್ಲ. ಮನೆಯಿಂದನೂ ಹೋದಾಗ ಒನ್ ಆ್ಯಂಡ್ ಹಾಫ್ ಅವರ್ ಆಗಿತ್ತು. ಪಾಪ ಫೀಡ್ ಮಾಡೋಣ ಅಂತ ಹೋಗಿದ್ದೆ. ಆಗಿನೂ ಕುಡಿತಾ ಇದ್ಲು, ಅಷ್ಟೊತ್ತಿಗೆ ಕರೆದ್ಬಿಟ್ರಲ್ವ, ಬಿಡ್ಸ್ಕೊಂಬಂದ್ನಲ್ವ, ಮತ್ತೆ ಲೇಟ್ ಆಗುತ್ತೆ ಅಂತೇಳಿ ಅದಕ್ಕೆ ಅಷ್ಟು ಅಳ್ತಾಯಿದ್ಲು ಮುಂಚೆನೇ. ಹೊಟ್ಟೆ ಉರಿಯುತ್ತೆ ಅವ್ರು ಅಳೋದು ನೋಡಿಬಿಟ್ರೆ.
ದುಡ್ಡು ಮಾಡ್ತಾರಲ್ಲ ಹಂಗೆ ಮಾಡೋದು ಗೊತ್ತಾ? ಚೆನ್ನಾಗಿ ಮಾಡಿರ್ತಾರಲ್ಲ ಅವರೆಲ್ಲ.
ಅಮ್ಮಿ ಅಮ್ಮಿ ಇಲ್ಲಿ, ಅಮ್ಮಿ ಮುದ್ದಮ್ಮಿ ಇಲ್ಲಿ, ಬಾಟ್ ಬಜಾರಿ ಬಾಟ್ ಬಜಾರಿ ಇಲ್ಲಿ ಬಜಾರಿ
ನಿಂದು ಮೊಬೈಲ್ ತಕ್ಕೊಡಕ್ಕೆ
ಸಾಕಷ್ಟೇ, ಅಷ್ಟೇ ಅವರು ಅಷ್ಟೇ. ಟೈಮಿಂಗ್ಸ್ ಪ್ರಕಾರ ನಗು ಈ ಇದ್ರ ಕೊಡ್ತಾರಲ್ಲ ಫಿಲಮ್ ಆ್ಯಕ್ಟರ್ಸ್ ಇವ್ರುಗಳೆಲ್ಲ, ಟೈಮಿಂಗ್ಸ್ ಪ್ರಕಾರ ನಗೋದು.
ಬಾಟ್ ಬಜಾರಿ ಬಾಟ್ ಬಜಾರಿ ನೀನು
ಅಮ್ಮ
ಇಲ್ಲಿ
ಆಗೋಯ್ತು.
ಹೋಯ್ತು, ಇನ್ಯಾವತ್ತರ ಗಡದಂಗೆ.
ಅಮ್ಮಿ ಬಾಟ್ ಬಜಾರಿ ನೀನು
ಅವರು ಎರಡು ಫೋನ್ ತಂದ್ರಲ್ಲ.
ಓ ಚಿನಿ.
ಇಲ್ಲಿ ಬಾ.
ವ್ಯಾಕ್ಸಿನೇಷನ್ನು ಪೇನ್ಲೆಸ್ ಆಗಿರೋದ್ರಿಂದ ಅಷ್ಟು ಪೇನ್ ಬರಲ್ಲ ಅಲ್ವಾ, ಸೊ ಹಂಗಾಗಿ ಆಟಾಡ್ಕೊಂಡು ಮಾಡ್ಕೊಂಡಿರ್ತಾಳೆ ಅವತ್ತೇ. ಸೊ ಮತ್ತೆ ಸಿಸ್ಟರ್ ಅವ್ರು ಹೋಗಿ ಅವತ್ತು ಬಂದರು ಆ್ಯಕ್ಚುಲಿ. ಮತ್ತೆ ನೆಕ್ಸ್ಟ್ ಡೇ ನಾವು ಹೋಗಿದ್ದು ವೆಡ್ನೆಸ್ಡೇ ಇತ್ತು. ವೆಡ್ನೆಸ್ಡೇ ಬಂದು ಹಾಗೆ ಹೋಗಿದ್ರು. ಥರ್ಸ್ಡೇ ಅವಳಿಗೆ ವ್ಯಾಕ್ಸಿನೇಷನ್ ಇತ್ತು. ಥರ್ಸ್ಡೇ ನೈಟ್ ಮತ್ತೆ ಬಂದು ಅವ್ರು ಫ್ರೈಡೇ ಹೋದರು. ಥರ್ಸ್ಡೇ ನೈಟಿನ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನಾನು.
ವಾರ್ಕೊಂಡು ನೋಡಿದ್ರೆ ನೋಡಲ್ಲ.
ಹಾಂ, ಹೆಂಗೆ ನಗಾಡೋ ರಾತ್ರಿಗೆ ಈಗ ಮಂಕೆ ತಿನ್ನಲ್ಲ ನಾನು ನಾನು ಒಬ್ಳು ಇರ್ತೀನಿ ಇಲ್ಲಿ, ಎಲ್ಲರೂ ಇದು ನಗಾಡಿಸ್ತಾರೆ, ನಾನು ಒಬ್ಳಲ್ಲಿ ಭಜನೆ ಮಾಡ್ತೀನಿ.
ರೊಟ್ಟಿ ರೊಟ್ಟಿ ಮಾಡೋಣ. ರೊಟ್ಟಿ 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 ಪುಟ್ ಪುಟ್ ರೊಟ್ಟಿ, ನಿಂಗೊಂದು ರೊಟ್ಟಿ ನಂಗೊಂದು ರೊಟ್ಟಿ, ಸಾಕು ನಮ್ಮಿಬ್ರಿಗೆ ಆಯ್ತಾ?
ಬೇರೆ ಯಾರು ತಿನ್ನೋರಿಲ್ಲ, ಇವರಿಬ್ಬರೇ ತಿನ್ನೋದು.
ಬೇರೆ ಯಾರಿಗೂ ಬೇಡ, ನಂಗೆ ನಿಂಗೆ ಇಬ್ಬರಿಗೆ ಸಾಕು. ಹ್ಞೂ ಉಪ್ಪು ಜೈರಾಮ್ ಮಾಡು. ಜೈರಾಮ್ ಶ್ರೀರಾಮ್, ಜೈರಾಮ್ ಶ್ರೀರಾಮ್.
ಕಾಲು ಒಂಚೂರು ಈ ಕಡೆಗೆ ಹಾಕಿ ದೊಡ್ಡ ಕತ್.
ಸೊ ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಎಲ್ಲ ಹೋಗಿದ್ವಲ್ಲ, ಆ ವಿಡಿಯೋನ ಬೇರೆ ಇದು ಮಾಡಿದ್ದೀನಿ. ಸೊ ಹೂ ಬಿದ್ದೋಯ್ತು, ಯಾವ ಕಡೆ ಬಿದ್ದೋಯ್ತು, ನಮ್ಮ ಬಲಗಡೆಯಿಂದ ದೇವ್ರ ಎಡಗಡೆಯಿಂದ ಬಿದ್ದೋಯ್ತು. ಸೊ ಶುಕ್ರವಾರ ಆಗಿತ್ತು. ಶುಕ್ರವಾರ ಆಗಿದ್ದರಿಂದ ನಾನು ಪೂಜೆ ಎಲ್ಲ ಮಾಡಿ ಇದು ಮಾಡಿಕೊಂಡೆ. ಪೂಜೆ ಮುಗಿದ ತಕ್ಷಣ ಅವರು ಕೂಡ ಹೊರಟರು. ಅಂದರೆ ನನ್ನ ಈವ್ನಿಂಗೇ ಮಾಡಿದ್ದು ಪೂಜೆ.
ಬಂದೆ ಬಂದೆ ಮಿಂಚಿತೀರೋ ಕೈ.
ಇಟ್ಕೋತೀನಿ.
ಬಾಯ್ ಕಣ್ರ, ಬಾಯ್ ಬಾಯ್.
ಬಾಯ್ ಬಂಗಾರಿ, ಬಾಯ್ ಬಾಯ್ ಬಾಯ್.
ಬಂಗಾಲಿ ನಾಳೆ ಬರೋಣ.
ಸಾಕು ಬಿಡ್ರಲೋ, ಸಾಕು ಬಿಡ್ರು.
ಇವಾಗ ವೇಟ್ ಇರೋದು ಇಟ್ಕೋಗ್ಬಿಟ್ಟು ವೇಟ್ ಇರೋದು ಇಟ್ಕೊಂತ ಅಂದ.
ಹ್ಞೂ ಬಾಯ್ ಬಾಯ್ ಖುಷು. ಅವನಲ್ಲ ಅಲ್ಲಿದ್ದಾನೆ. ಬಾಯ್ ಬಾಯ್.
ಕೆಳಗಡೆ ಬಿಡು, ನಾನು ಇಟ್ಕೊಳಕ್ಕಲ್ಲ.
ಟಾಟಾ.
ತಲೆ ತಲೆ ಹುಷಾರ.
ಆಚೆಗ್ ಬಂದೀವಲ್ಲ ಅಂತ ಬಿಡ, ಕೇಳ್ಬಿಡ ಬಿಡ ತಬರ.
ಜಿಂಗ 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 ಜಿಂಗ.
ನಿಮ್ ಬಿಡ್ತೀನಿ ಅಳ್ಳ.
ಬಾಯ್ ಅಕ್ಕ, ಬಾಯ್ ಬಾಯ್
ಬನ್ನಿ ನಾಳೆ, ನಾಳೆ ಸಂಜೆ ಬಂದ್ರೆ ಮತ್ತೆ ಭಾನುವಾರ ಹೋಗಿರಂತೆ. ಬನ್ನಿ ಹೋಗಿರಂತೆ, ಏನು ಯಾವಾಗಲೂ ಬರೋಕ್ಕ.
ಬಾಯ್ ಅಮ್ಮಿ, ಬಾಯ್. ಟಾಟಾ.
Bye bye. Cup ready. ಓಹಾ, ರೆಡಿ ಆಗದ ಅಂದ್ಬಿಟ್ರೆ ಮೆರೆಯಕ್ಕೆ ಹೊಡ್ಸ್ಬಿಟ್ಟಿರಲ್ಲ, ಮೆರೆಯಕ್ಕೆ ಹೊಂಟ್ಬಿಡ್ತೀರಲ್ಲ, ಹೊಡ್ತೀರಾ? ಆಹಾ, ಸರಿ ಇದೆಯಾ ಸುಬ್ಬಮ್ಮ?
ಸೊ ತುಂಬ ಟೈಮ್ ಆಗಿತ್ತು ದೇವಸ್ಥಾನಕ್ಕೆ ಬರ್ದೇ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತಲೂ ಕೂಡ ಹೊರಟ್ವಿ. ಅಮ್ಮ ನಾವೆಲ್ಲ ಬಂದಿದ್ದೀವಲ್ವ, ಹೆಂಗಿದ್ರು ಅಲ್ಲೆಲ್ಲೂ ಇಲ್ಲ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಸೊ ಹಂಗಾಗಿ ಇಲ್ಲೇ ಬಂದಿದ್ದೀವಿ. ಇಲ್ಲಿ ಬಂದಿದ್ದೀವಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ ಚಿತ್ರಾನ್ನ ಆಗುತ್ತೆ ಹೋಗೋಣ ಅಂತೇಳಿ ಬಂದಿದ್ದೀವಿ.
ಬಾಯ್ ಹಿಡ್ಕ. ಇಲ್ವಾ?
ಯಾರೇ ಆಗಲಿ ಒಂದು ತಿಂಗಳು ಎರಡು ತಿಂಗಳು ಆ ಥರ ಇದ್ದು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದ್ರೂ ಸ್ಪೆಷಲ್ ಸೇಮ್ ದೇವರಿದ್ದರೆ ಲಕ್ಷ್ಮೀ ನರಸಿಂಹ ಕದ್ರಿ ನಮ್ಮದು ಮನೆ ದೇವರು. ಬಟ್ ನಾವು ಇಲ್ಲೇ ಎಲ್ಲಿರುತ್ತೆ ಆ ದೇವರು, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಎಲ್ಲರೂ ಹಾಗೆ ಮಾಡಿ ತುಂಬಾ ಒಳ್ಳೆಯದು. ತುಂಬ ಗ್ಯಾಪ್ ಬಿಟ್ಕೊಂಡಂತೂ ಹೋಗಬಾರ್ದು. ವರ್ಷಕ್ಕೆ ಒಂದು ಸತಿನಾದರೂ ಅಂದರೆ ಹೋಮ್ಗಾರ್ಡ್ ಟೆಂಪಲ್ ಅಲ್ಲಿಗೆ ಹೋಗಲೇಬೇಕಾಗತ್ತೆ ಮನೆ ದೇವ್ರಿಗೆ. ಇನ್ನು ನಾರ್ಮಲ್ ಟೈಮಲ್ಲೆಲ್ಲ ಅದ್ರದ್ದು ಆಲ್ಟರ್ನೇಟಿವ್ ಯಾವ ದೇವ್ರಿರುತ್ತೆ, ಇಲ್ಲೇ ಸೇಮ್ ದೇವರೇ ಎಲ್ಲ ಅಲ್ಲಿ ಮಾಡಿಸ್ಕೋಬೇಕಾಗತ್ತೆ. ಹೋಗಿ ಅರ್ಚನೆ ಮಾಡಿಸಿ ನಾವು ಹೋಗಿ ಬರೋದ್ರಿಂದ ನಮ್ಗೆ ಯಾವುದೇ ಥರದ್ದು ಪ್ರಾಬ್ಲಮ್ಸ್, ಅದೇ ಯಾವುದೇ ಥರದ್ದು ಕೆಟ್ಟದ್ದು ಆ ಥರದ್ದು ಏನೂ ಆಗೋಕ್ಕಿದಾಗಲ್ಲ. ಸೊ ನೀವು ಕೂಡ ಹೋಗಿ ಬರೋದನ್ನು ಮಾಡಿ, ಯಾವುದೇ ದೇವಸ್ಥಾನ ಆಗಲಿ ಹೋಗಿ ಬರಬೇಕಾಗತ್ತೆ. ವಾರ ಆಗಲಿಲ್ಲ, ಫಿಫ್ಟೀನ್ ಡೇಸ್ ಆಗಲಿಲ್ಲ ಅಂದರೆ ಮಂತ್ಲಿ ಒಂದು ಸರಿನಾದರೂ ಫ್ಯಾಮಿಲಿ ಎಲ್ಲ ಹೋಗಿ ಬರೋದ್ರಿಂದ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ನೀವು ಹಾಗೆ ಮಾಡಿ ಅಂತ ಹೇಳ್ತಿದ್ದೀನಿ. ಇಷ್ಟ ಇದ್ದರೆ ನೀವು ಮಾಡಿ, ಇಲ್ಲ ಅಂದರೆ ನಿಮ್ಗೆ ಹೇಗೆ ಕನ್ವೀನಿಯೆಂಟ್ ಅನಿಸುತ್ತೆ ಹಾಗೆ ಮಾಡ್ಬೋದು. ಅವ್ರಂಗೆ ಮಾಡಬೇಕು ಇವ್ರಂಗೆ ಮಾಡಬೇಕಂತ ಹೇಳೋಕ್ಕಾಗಲ್ಲ ಅಲ್ವಾ? ಅವಳಿಗೇನು ಗೊತ್ತಾ, ಇವಾಗ ಸ್ವಲ್ಪ ತಿನ್ನೋಕೆ ಅಂದರೆ ಅವಳಿಗೆ ಬೋರ್ಡೆಲ್ಲ ಕಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ಯಾವ್ದು ನೋಡಿದ್ರು ತಿನ್ನೋಕ್ಕೆ ಕೊಡ್ತಾರೆ ಅಂತಾರೆ, ಅದನ್ನೆಲ್ಲ ಎತ್ತಿ ಎತ್ತಿ ಬಾಯಿಗೆ ಹಾಕ್ಕೊಳ್ಳೋದೇ ಅವಳ ಕೆಲಸ. ಇಲ್ಲಿ ಅಂತಲ್ಲ, ಮನೇಲೂ ಹಂಗೆ ಮಾಡ್ತಾಳೆ. ಏನಾದರೂ ಆಟ ಆಡೋಕೆ ಕೊಟ್ಟರೆ ಅದನ್ನು ತೆಗೆದು ಬಾಯೊಳಗೆ ತುರ್ಕೊಳಕ್ಕೆ ಹೋಗ್ತಿರ್ತಾಳೆ. ಆ ಪಾಪ ಅವಕ್ಕೆ ಏನು ಅನಿಸುತ್ತೆ, ಊಟ ಮಾಡ್ತಿದ್ರೆ ಅಂತೂ ಕೇಳೋದೇ ಬೇಡ ಅವಳನ್ನ.
ಗುಂಡಮ್ಮ.
ನಾವು ಆ ದೇವಸ್ಥಾನಕ್ಕೆ ಹೋದಾಗೆಲ್ಲ ಮಗುನ ದೇವ್ರ ಹತ್ರ ಇಡ್ದು ಅಂತ ಕೇಳ್ತೀವಿ. ಇಡ್ದು ಕೊಡ್ತಾರೆ, ಒಂದೊಂದು ದೇವಸ್ಥಾನದಲ್ಲಿ ಕೊಡಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಈಗ ಮಗುನ ಹಿಡ್ದು ಸ್ವಲ್ಪ ಅವ್ರಿಗೂ ಸ್ವಲ್ಪ ಬ್ಲೆಸ್ಸಿಂಗ್ಸ್ ಇದಿರುತ್ತೆ. ಆಮೇಲೆ ತೀರ್ಥ ಹಾಕಿಸಿ ಅಂತ ಹಾಕಿಸ್ತೀವಿ ಯಾವಾಗಲೂ, ಭಯ ಇದ್ದರೆ ಅವಕ್ಕೆಲ್ಲ ಹೋಗುತ್ತೆ. ಮತ್ತು ರಚ್ಚೆ ಮಾಡೋದೆಲ್ಲ ಲಗ್ಲೆ ಮಾಡೋದು ಕಡಿಮೆ ಆಗುತ್ತೆ ಅಂತ ನಮ್ಮ ಮನೋಭಾವನೆ ಅಷ್ಟೇ. ಅದು ಕೂಡ ದೇವ್ರ ರಕ್ಷೆನೂ ಇರುತ್ತೆ ಅಂತಲೂ ಕೂಡ ಮಾಡ್ತೀವಿ.
ರೇವನ್
ಸಮಾಧಾನ, ನನ್ನ ಗಾಡಿ ಇದೆಲ್ಲ ಬಿಟ್ಟು ಬರೋಣ.
ನೋಡಿ ಹೆಂಗ್ ಆಡ್ತಾನೆ ನೋಡಮ್ಮ.
ಸೊ ಅದಾದಮೇಲೆ ಸ್ವಲ್ಪ ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಜಯನಗರ ಹೋಗೋಣ ಅಂದ್ಕೊಂಡ್ವಿ, ಎಮ್ ಟಿ ಆರ್ ಅಥವಾ ಮಯ್ಯಾಸ್ ಇಲ್ಲ ಯಾವುದಾದ್ರೂ ಬೇರೆ. ಬಸವೇಶ್ವರ ಖಾನಾವಳಿಗೆ ನನಗೂ ತುಂಬ ಟೈಮ್ ಆಗಿಬಿಟ್ಟಿತ್ತಲ್ಲ, ತ್ರೀ ಮಂತ್ ಆಗಿತ್ತು ಊಟ ಮಾಡಬೇಕಂತ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಆಮೇಲೆ ಇಲ್ಲ ಬೇಡ ಅವಳೇನಾದ್ರಲ್ಲಿ ಹತ್ಬಿಟ್ರೆ ಅಂತ ಅಂದ್ಕೊಂಡ್ವಿ. ಅವಳು ನೋಡಿದ್ರೆ ಆರಾಮಾಗಿ ಮಲ್ಕೊಂಬಿಟ್ಟಿದ್ಲು. ಅಲ್ಲಿಂದ ಕರ್ಕೊಂಬಂದಿದ ತಕ್ಷಣ ನಾವು ಆರಾಮಾಗಿ ಊಟ ಮಾಡಾದಮೇಲೆ ಲಾಸ್ಟಲ್ಲಿ ಎದ್ಲು, ಸ್ವಲ್ಪ ಅತ್ಲು ಅಷ್ಟೇ. ಅದಾದಮೇಲೆ ನಾರ್ಮಲಾಗಿತ್ತು. ಈಗ ಒಂದೊಂದು ಮಕ್ಕಳು ಆಚೆ ಕರ್ಕೊಂಡೋದ್ರೆ, ಅಂದರೆ ಇವಳೊಂದು ತುಂಬ ಚಿಕ್ಕ ಮಕ್ಕಳನ್ನ ಅದೇ ಈ ಥರ ತ್ರೀ ಮಂತ್ ಫೋರ್ ಮಂತ್ ಇದ್ದ ಮಕ್ಕಳು ಕರ್ಕೊಂಡೋದ್ರೆ ಸ್ವಲ್ಪ ಭಯ, ಅಂದರೆ ಅವ್ರಿಗೆ ಕಾ ಅಷ್ಟು ಮನೇಲಿ ಇದ್ದಿದ್ದ ಅಭ್ಯಾಸ ಆಚೆ ಹೋಗಿದ ತಕ್ಷಣ ಭಯ ಆಗುತ್ತಲ್ವ, ಇಷ್ಟು ಸುಮಾರ್ಸ್ ಆಗುತ್ತೆ, ಆವಾಗ ಕಂಫರ್ಟಬಲ್ ಇಲ್ಲದೆ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ.
ಅವ್ರಿಗೊಂಥರ
ಸೊ ಅದಾದಮೇಲೆ ಊಟ ಆರ್ಡ್ರ್ ಮಾಡಿದ್ವಿ. ಅಮ್ಮ ಸೂಪ್ ಬೇಕು ಅಂತ ಕೇಳಿದ್ರು, ಅವ್ರಿಗೆ ಊಟನೇ ಮಾಡೋಂಗಿರಲಿಲ್ಲ, ಆದ್ರೂ ಸೂಪ್ ಬೇಕು. ಇವನು ಏನು ಮಾಡಿದೆ, ಫೈವ್ ಓ ಕ್ಲಾಕಲ್ಲಿ ಪಲಾವ್ ಮಾಡಿದ್ವಿ ಮಧ್ಯಾಹ್ನ, ಅದೇ ಪಲಾವ್ ತಿನ್ಕೊಂಬಿಟ್ಟಿದ್ದ. ಅವನು ಬೇಡ ಬೇಡ ಅಂತ ಸರಿ ಏನಾದರೂ ಸ್ವಲ್ಪ ತೊಗೋತೀನಿ ಅಂತ ಹೇಳ್ದ. ಅಮ್ಮಂಗೆ ಚೆನ್ನಪ್ಪ ತೋರ ಆರ್ಡ್ರ್ ಮಾಡಿದ್ವಿ, ಅವನಿಗೆ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ. ಅಮ್ಮಂಗೆ ಯಾವಾಗಲೂ ಇಡ್ಲಿ ದೋಸೆ ಇಡ್ಲಿ ದೋಸೆ ನಾರ್ಮಲ್ ತಿನ್ನಿಸಿ, ಇದನ್ನು ಅವ್ರು ನೋಡೇ ಇರಲಿಲ್ಲ. ಅವ್ರಿಗೆ ಇಷ್ಟ ಇತ್ತು, ಇಷ್ಟ ಆಯ್ತಾ ಇದಾ ಅಂತ ಕೇಳಿದೆ. ಪೂರಿ ಥರನೇ ದೊಡ್ಡದಿರುತ್ತೆ, ನಿನ್ಗೆ ಇಷ್ಟ ಆಗುತ್ತೆ ಸರಿ ನೋಡೋಣ ತರಿಸು ಅಂತ ತರಿಸಿದ್ವಿ. ಇದು ನಿಂಗೆ ಮಾಡೋಕ್ಕೆ ಒಂಥರ ಚೆಂದ, ಅದು ಊದಿರುತ್ತಲ್ಲ, ಆಮೇಲೆ ಅದು ಇದೆಲ್ಲ ಹೋಗುತ್ತಲ್ಲ, ಅವಾಗ ಬೋರ್ ಅನಿಸುತ್ತೆ. ಸೊ ನಾನು ರವೆ ಮಸಾಲ ದೋಸೆ ತರಿಸ್ಕೊಂಡಿದ್ದೆ. ನನಗೆ ರವೆ ಮಸಾಲ ದೋಸೆ ಕ್ರಿಸ್ಪಿ ತುಂಬ ಚೆನ್ನಾಗಿರುತ್ತೆ. ನಾವು ಜೆ ಪಿ ನಗರಲ್ಲಿ ವಿನಯ್ ಕೆಫೆ ಅಂತ ಇದೆಯಲ್ವ, ಅಲ್ಲಿ ನನ್ನ ಸೀಮಂತ ಕೂಡ ಅಲ್ಲೇ ನಾವು ಮಾಡಿದ್ದಿದ್ದು. ಪಾರ್ಟಿ ಹಾಲು ಎಲ್ಲ ಕೂಡ ಅಲ್ಲೇ ಇದೆ. ಅಲ್ಲೇ ಹೋದ್ವಿ. ದೋಸೆ ಮಾತ್ರ ಚೆನ್ನಾಗಿರುತ್ತೆ, ಮತ್ತು ಆ್ಯಂಡ್ ಗೋಬಿ ಕೂಡ ಚೆನ್ನಾಗಿರುತ್ತೆ. ನಾವೆಂಥವ್ರು ಗೊತ್ತಾ, ಮೊದಲು ಗೋಬಿ ಆರ್ಡ್ರ್ ಮಾಡ್ದೇನೆ ಇದೆಲ್ಲ ತಿಂಡಿ ಆದಮೇಲೆ ಗೋಬಿ ಆರ್ಡ್ರ್ ಮಾಡ್ಕೊಂಡು ತಿಂದ್ವಿ. ನಮ್ಮ ಮಮ್ಮಿಗೆ ಏನು ಗೊತ್ತಾ, ಆಚೆಲ್ಲಾದರೂ ಹೋಗಿ ತಿನ್ಕೊಂಬಂದರೆ ಅವ್ರಿಗೆ ಲೂಸ್ ಮೋಷನ್ ಆಗಿಬಿಡುತ್ತೆ. ಸೊ ಇದು ಇವತ್ತು ಕೂಡ ಆಯಿತು. ಭಯ ಬೀಳ್ತಾರೆ ಆಚೆ ಹೋಗಿ ತಿನ್ನೋಕ್ಕೆ. ಅವ್ರಿಗೆ ಗ್ಯಾಸ್ಟ್ರಿಕ್ ಆಗಿ ಅಥವಾ ಇಲ್ಲ ಏನಾದರೂ ಅವ್ರು ಸೋಡಾ ಎಲ್ಲ ಹಾಕಿರ್ತಾರಲ್ವ, ಅವ್ರಿಗೆ ಕಂಫರ್ಟಬಲ್ ಅಂತ ಅನಿಸಲ್ಲ. ಸೊ ಹಾಗಾಗಿ ಅವ್ರು ಬೇಡ ಬೇಡ ಅಂತಲೇ ಹೇಳೋದು. ಫೋರ್ಸ್ ಮಾಡಿ ತಿನ್ನಿಸ್ಬಿಡ್ತೀರಾ, ಅಲ್ಲಿ ನಾನು ಅನುಭವಿಸ್ಬೇಕಂತ ಬೈತಾರೆ ಒಂದೊಂದು ಸರಿ. ಮುಂಚೆ ಎಲ್ಲ ತಿನ್ನೋರು, ಸ್ವಲ್ಪ ಏಜ್ ಆದಮೇಲೆ ಎಲ್ಲರಿಗೂ ಹಾಗೆ ಅಲ್ವಾ ಸರಿ ಅಂತೇಳ್ಬಿಟ್ಟು ಇದು ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ನಾನು, ಅಷ್ಟು ಫೋರ್ಸ್ ಮಾಡೋ. ಮುಂಚೆಗೆ ನಮ್ಮ ಅಪ್ಪಂಗೆ ಡೈಜೆಸ್ಟ್ ಆಗಲ್ಲ ಅಂತಿಲ್ಲ, ಆಚೆ ಎಲ್ಲೂ ಕರ್ಕೊಂಡು ಹೋಗ್ತಿಲ್ಲ, ತಿನ್ನಿಸ್ಲಿಲ್ಲ. ಬಟ್ ಇವಾಗ ಅಮ್ಮಂಗೂ ಹಂಗೆ ಆಗ್ತಿದೆ. ಸೊ ತಿನ್ ಆವಾಗೇನು ಅವ್ರಿಗೆ ಆ ಥರ ಇರಲಿಲ್ಲ, ಈಗ ತಿನ್ನಿ ಮಾಡಿ ಪಾಪ ಎಂಜಾಯ್ ಮಾಡಿ ಲೈಫ್ನ ಅಂತ ಹೇಳಿದ್ರೆ ಅವ್ರಿಗೆ ಬಾಡಿ ಸಪೋರ್ಟ್ ಮಾಡಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ಅದೇ ಹೋಗೋದು ಬೇಡ ಅಂದ್ಕೊಂಡಿದ್ದೀವಿ. ಏನಾದರೂ ಹೊಟ್ಟೆ ಹಸಿವು ಕೊಟ್ಟಿದ್ರೆ ಮಾಡಿ ಹೋಗಿ ತಿಂದರೆ ಮಾಡಲಿ ಅಂತೇಳಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಮೂರು ದಿನದ ವ್ಲಾಗ್ನ ಒಂದಲ್ಲಿ ಹಾಕಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.